Dhruva, Dhruva,
hello Arjuna, ಬಂದೆ.
Dhruva, Dhruva.
Hey, hello Arjun,
Hello friend, how are you?
I fine ಕಣೋ. ಇದೇನೋ ಬಹಳ ದಿನಗಳ ನಂತರ ನಮ್ಮ ಮನೆಗೆ ಬಂದಿರುವೆ.
ಹಾಗೇನಿಲ್ಲ ಗೆಳೆಯ,
ಅರ್ಜುನ, ಯಾಕೋ ಮನದಲ್ಲಿ ಏನೋ ದುಗುಡ ತುಂಬಿಕೊಂಡು ಬಂದಂತೆ ಕಾಣ್ತಾ ಇದೆ. ಅರ್ಜುನ, ಯಾಕೋ ಮನದಲ್ಲಿ ಏನೋ ದುಗುಡ ತುಂಬಿಕೊಂಡು ಬಂದಂತೆ ಕಾಣ್ತಿದೆ ಅಲ್ಲ?
ನನಗೇನಾಗಿದೆಯೋ, ನಾನು ಆರಾಮಾಗೇ ಇದ್ದೀನಿ. ಹಾಗೆ ಹೊಲದ ಕಡೆ ಹೊರಟಿದ್ದೆ ನೋಡು, ನಿನ್ನ ನೆನಪಾಯ್ತು, ಮಾತಾಡಿಸಿಕೊಂಡು ಬರೋಣ ಬಂದೆ ನೋಡು ಧ್ರುವ.
ಹ್ಮ್ ಇಲ್ಲ ಅರ್ಜುನ, ನಿನ್ನ ಮನದಲ್ಲಿ ಯಾವುದೋ ಚಿಂತೆಯನ್ನು ಗಾಢವಾಗಿ ಆಲೋಚಿಸಿದಂತೆ ಕಾಣುತ್ತಿದೆ. ಅದನ್ನು ಹೇಳಲಿಕ್ಕಾಗದೆ ಮನದಲ್ಲಿ ಸಂಕಟ ಪಡುತ್ತಿರುವೆ. ಅದೇನೆಂದು ಹೇಳು. ಹಾ, ಹೇ, ಮೊನ್ನೆ ಹೋದ ಕೆಲಸವೇನಾದ್ರೂ ಫೇಲ್ ಆಯ್ತೇನೋ?
ಏನ್ ಮಾಡ್ಲಿ ಧ್ರುವ, ಹೆಜ್ಜೆ ಇಟ್ಟು ಲಂಚ ಕೇಳುವ ಈ ಕಲಿಗಾಲದಲ್ಲಿ ಎಷ್ಟು ಓದಿದರೇನು, ಎಷ್ಟು ದುಡಿದರೇನು, ತುತ್ತು ಅನ್ನ ಸಿಗದಂತದ್ದೇ ನಮ್ಮಂತ ಬಡವರಿಗೆ.
ಅರ್ಜುನ, ಅದಕ್ಕೆ ಯಾಕೋ ಚಿಂತಿಸುವೆ? ಸತ್ಯಕ್ಕೆಂದೂ ಬೆಲೆ ಇದೆ. ಒಂದಲ್ಲ ಒಂದು ದಿನ ಆ ದೇವರು ಕಾಣ್ ತೆಗೆದು ನೋಡದೆ ನೋಡ್ತಾ ನೋಡದೆ ನೋಡುತ್ತೇನೆ ಅರ್ಜುನ.
ಸತ್ಯ ಎಲ್ಲಿದೆ ಧ್ರುವ? ಸತ್ಯ ಸತ್ತರೂ ನನ್ನ ಆತ್ಮ ಸತ್ಯವನ್ನೇ ನುಡಿತ್ತೆಂದು ಹೇಳಿದ ಆ ಸತ್ಯ ಹರಿಶ್ಚಂದ್ರ ಸ್ಮಶಾನ ಕಾಯಲು ನಿಂತ ತುತ್ತು ಅನ್ನ ಕಾಣದೆ. ಆಗ ಎಲ್ಲಿ ಹೋಗಿತು ಸತ್ಯ ಮತ್ತು ದೇವರು? ಸ್ವಾತಂತ್ರ್ಯ ಸಿಕ್ಕ ಅರ್ಧ ಶತಮಾನ ಕಳೆದರು ಬಡತನ ನಿರ್ಮೂಲನೆ ಆಗಲಿಲ್ಲ. ಈಗಿನ ಸೊಕ್ಕಿನ ಸಿರಿವಂತರು ಬಡವರ ಮೇಲೆ ದಬ್ಬಾಳಿಕೆ ಮಾಡಿಕೊಂಡೇ ಬದುಕುತ್ತಿದ್ದಾರೆ. ಆದರೂ ದೇವರೇಕೆ ಕಣ್ಣು ಮುಚ್ಚಿಕೊಂಡು ಕುಳಿತಿದ್ದಾನೆ? ಹೇಳು ಧ್ರುವ, ಹೇಳು.
ಹಾ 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 ಈ ನಿನ್ನ ರೋಷದ ಆವೇದನೆ ನನಗೆ ಅರ್ಥ ಆಗುತ್ತಿದೆ ಅರ್ಜುನ. ಎಷ್ಟೇ ಕಲಿತರೂ ಪ್ರತಿಫಲ ಸಿಗಲಿಲ್ಲ ಎಂಬ ಚಿಂತೆ ನಿನ್ನ ಮನದಾಳದಲ್ಲಿ ಕಾಡುತ್ತಿದೆ. ನೋಡು ಅರ್ಜುನ, ಇದೆಲ್ಲ ಬಿಟ್ಟು ಯಾವುದಾದ್ರೂ ಒಂದು ಸಣ್ಣ ಉದ್ಯೋಗ ಮಾಡು. ನಾನು ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತೀನಿ. ಹಾ ಅರ್ಜುನ, ಮನೆಯಲ್ಲಿ ನಿಮ್ಮ ಅಣ್ಣ ಮತ್ತು ತಂಗಿ ಹೇಗಿದ್ದಾರೋ?
ಇಷ್ಟು ವರ್ಷ ಓದಿಸಿದರೂ ನನಗೊಂದು ನೌಕರಿ ಸಿಗಲಿಲ್ಲವೆಂದು ಯಾವಾಗಲೂ ನನ್ನದೇ ಚಿಂತೆ ಕಣೋ. ಆದರೆ ಈ ಬಡವ ಹಠ ತೊಟ್ಟು ಛಲ ಸಾಧಿಸಿ ಇದೇ ಸಮಾಜಕ್ಕೆ ಸವಾಲು ಹೇಳಿ ಲಂಚ ಕೇಳುವ ವಂಚಕರಿಗೆ ಬುದ್ಧಿ ಕಲಿಸಿ ಹತ್ತು ಪೈಸೆ ಕೊಡದೆ ಅಧಿಕಾರ ಎಂಬ ನೌಕರಿ ಪಡೆದು ಬಡವರ ಬಾಳಿಗೆ ಭಾಗ್ಯೋದಯವಾಗದಿದ್ದರೆ ಈ ಕಲಿಯುವ ಜನರಿಗೆ ಕಲಿಯುಗದ ಅರ್ಜುನನೇ ಅಲ್ಲ. It is my challenge, it is my challenge.
ನಿಂತ್ಕೋ ಅರ್ಜುನ, ಇವನಂತೂ ತುಂಬಾ ಹಠವಾದಿ.
ಧ್ರುವ, ಯಾರ ಜೊತೆ ಮಾತನಾಡುತ್ತಿರುವೋ?
ಹಾ ಅಣ್ಣ, ನನ್ನ ಫ್ರೆಂಡ್ ಬಂದಿದ್ದ, ಈಗ ತಾನೇ ಹೋದ. ಹೌದು, ಇಷ್ಟೊತ್ತು ನೀ ಎಲ್ಲಿಗೆ ಹೋಗಿದ್ದಣ್ಣ?
ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ. ನೀನು ಊಟ ಮಾಡಿದ್ದೇನು?
ಇಲ್ಲ ಅಣ್ಣ, ನೀನು ಬರ್ಲಿ ಅಂತಾನೆ ನಿನ್ ದಾರಿ ಕಾಯ್ತಾ ನಿಂತ್ಬಿಟ್ಟೆ.
ಧ್ರುವ, ಅದು ಎಂತ ಮನಸ್ಸು ನಿನ್ನದು! ನಿನ್ನಂತ ತಮ್ಮನನ್ನು ಪಡೆಯಲು ನಾನು ನಿಜವಾಗಲೂ ಅದೃಷ್ಟ ಮಾಡಿದ್ದೇನೆ ಕಣೋ.
ಅಣ್ಣ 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 ತಮ್ಮಂದಿರ ಮಧ್ಯೆ ಇಂಥ ಮಾತುಗಳಕ್ಕೆ ಬಿಡೋಣ. ಚಿಕ್ಕವನಿರುವಾಗಲೇ ಹೆತ್ತ ತಂದೆ ತಾಯಿಗಳನ್ನು ಕಳೆದುಕೊಂಡ ನನಗೆ ಎಲ್ಲವೂ ನೀನೇ ಅಲ್ವೇನಣ್ಣ? ಅಂದ್ಮೇಲೆ ನಿನ್ನ ಕಾಯೋದ್ರಲ್ಲಿ ತಪ್ಪೇನಿದೆ ಅಣ್ಣ? ಆದ್ರೂ ಈ ಮನೆಗೆ ಅತ್ತಿಗೆ ಬಂದ್ರೆ ಈ ಮನೆ ಕೆಲ್ಸಾನು ತಪ್ಪುತ್ತೆ, ನಾನು ನಿನ್ನ ಈ ರೀತಿ ಕಾಯೋದು ತಪ್ಪುತ್ತೆ. ಏನಂತೀಯ ಅಣ್ಣ?
ಧ್ರುವ, ಅತ್ತಿಗೆ ಅಂದಾಗ ನೆನಪಿಗೆ ಬಂತು ನೋಡು ಧ್ರುವ, ಈಗ ನಾನು ಹೊಲದ ಕಡೆಯಿಂದ ಬರುವಾಗ ನನ್ನ ಪ್ರೇಮ ದೇವತೆ ದರ್ಶನವಾಯ್ತು ಕಣು. ಆಗಲೇ ಅವಳೇ ನಿನ್ನ ಅತ್ತಿಗೆಂದು ತೀರ್ಮಾನಿಸಿಕೊಂಡು ಬಂದಿದ್ದೇನೆ.
ಏನು ಪ್ರೇಮ ದೇವತೆನ? ಯಾರಣ್ಣ ನಿನ್ನ ಪ್ರೇಮ ದೇವತೆ?
ಆ ಧರ್ಮಣ್ಣನ ತಂಗಿ ರಕ್ಷಿತಾ ಕಣು.
ಏನು ರಕ್ಷಿತಾನ? ನನ್ನ ಜೀವದ ಗೆಳೆಯ ಅರ್ಜುನನ ತಂಗಿ. ಅಣ್ಣ, ನನಗಂತೂ ತುಂಬಾ ಆನಂದ ಆಗ್ತಾ ಇದೆ. ನಾನೇ ಸ್ವತಃ ಹೋಗಿ ಆ ಧರ್ಮಣ್ಣನನ್ನು ಭೇಟಿಯಾಗಿ ಈ ವಿಷಯವನ್ನು ತಿಳಿಸಿ ಮುಂದಿನ ಎಲ್ಲಾ ಕಾರ್ಯದ ಬಗ್ಗೆ ನಿಗದಿ ಮಾಡ್ಕೊಂಡು ಬರ್ತೀನಿ ಅಣ್ಣ.
ಲೇ ಲೇ ಧ್ರುವ, ನಿಂತ್ಕೋ. ಈ ರಾತ್ರಿನಾದರೂ ನಿದ್ದೆ ಮಾಡಿ ಕಳಿ, ಬೆಳಗಾದ ತಕ್ಷಣ ಹೋಗುವಂತೆ.
ಹಾ ಅಣ್ಣ ಅಣ್ಣ, ನನಗಾಗ್ತಾ ಇರೋ ಸಂತೋಷಕ್ಕೆ ಈಗಲೇ ಹೋಗಿ ಬಿಡ್ಲೇನೋ ಅನಿಸ್ತಿದೆ ಅಣ್ಣ. ನೀನ್ ಹೇಳಿದ ರೀತಿನೇ ಆಗ್ಲಿ, ನಾಳೆನೆ ಹೋಗಿ ಎಲ್ಲ ಹೇಳ್ಕೊಂಡು ಬರ್ತೀನಂತೆ. ನಡೆಯಣ್ಣ, ಹೊಟ್ಟೆ ತುಂಬಾ ತಾಳ ಆಗ್ತಾ ಇದೆ, ಊಟ ಮಾಡೋ ಊಟ ಮಾಡೋಣ.
ಆಯ್ತು ಆಯ್ತು ನಡಿಯಪ್ಪ, ಹೋಗೋಣ.
ಅಮ್ಮ ತಾಯಿ ಗ್ರಾಮ ದೇವತೆ, ಇನ್ನೆಷ್ಟು ದಿನ ಅಂತ ಆ ಕಟುಕನ ಕೈಯಲ್ಲಿ ನನ್ನನ್ನು ಬಿಟ್ಟಿದ್ದೆ ಅಮ್ಮ. ತಂದೆ ತಾಯಿ ತೀರಿಕೊಂಡ ಮೇಲೆ ಅವರ ನೆನಪಲ್ಲೇ ಕೊರಗಿ ಸಾಯುವಂತಾಗಿದೆ ಅಮ್ಮ ನನ್ನ ಜೀವನ. ಹೇಗಾದ್ರೂ ಮಾಡಿ ಆ ಪಾಪಿ ಕಟುಕ ಸೋದರ ಮಾವನ ಕೈಯಿಂದ ನನ್ನನ್ನು ಆದಷ್ಟು ಬೇಗ ಪಾರು ಮಾಡಮ್ಮ, ಪಾರು ಮಾಡು. ಇಲ್ಲವಾದ್ರೆ ನನ್ನ ತಂದೆ ತಾಯಿಗಳನ್ನು ನಿನ್ನ ಹತ್ತಿರ ಕರೆದುಕೊಂಡಂತೆ ನನ್ನನ್ನು ನಿನ್ನ ಹತ್ತಿರ ಕರೆದುಕೊಂಡು ಬಿಡುತ್ತಾಯಿ.
ನಿಖಿತಾ, ನೀನೇನು ಎತ್ತವರಲ್ಲಿಗೆ ಹೋಗಲು ರೆಡಿಯಾಗಿರುವೆ, ಆದರೆ ನಾನು ಬಿಡಬೇಕಲ್ಲವೇ?
ಯಾರ್ ನೀವು?
ನಾನೇ ನಿನ್ನ ಸೋದರ ಮಾವ. ಯಾಕೆ ಕೂನ್ ಹತ್ಲಿಲ್ಲನ? ಏನೇ ಬಾಮ, ತಿನ್ನಬೇಕೆನಿಸಿದೆ ಎರಡು ದುಂಡನೆಯ ಮಾವುಗಳನ್ನು.
ನಾಚಿಕೆ ಬಿಟ್ಟವನೇ, ಮರ್ಯಾದೆಯಿಂದ ಮಾತನಾಡು. ನೀನ್ ಯಾಕೆ ಇಲ್ಲಿಗೆ ಬಂದೆ?
ನೀನ್ ಬೇಕು, ನಿನ್ನ ಮೈ ನತ್ತನೆಯ ಸುಖ ಬೇಕು. ಬಹುದಿನಗಳಿಂದ ಕಂಡ ಕನಸು ನನಸು ಮಾಡಿಕೊಳ್ಳಲೆಂದೇ ಬಂದಿರುವೆ. ಮದವೇರಿದ ಬಿಸಿ ರಕ್ತದ ಒತ್ತಡದಿಂದ ನನ್ನ ಕಾಮ ಪಿತ್ತ ನೆತ್ತಿಗೇರಿ ಅಪ್ಸರೆಯಂತಿರುವ ನಿನ್ನ ಅಪ್ಪಿಕೊಂಡು ಮುತ್ತು ಕೊಡಷ್ಟರಲ್ಲಿ ನಿನಗೇನಾರ ಆದಿತ್ಯೆಂದು ತಿಳಿದು ನಿನ್ನ ಕಾವಲಿಗೆ ಅಂತ ಬೆನ್ನತ್ತಿ ಓಡೋಡಿ ಬಂದೆ ನನ್ನ ಬಾಮ ಮಣಿ.
ಏ ನೀಚ, ನನ್ನ ಕಾವಲಿಗೆ ಈ ಗ್ರಾಮ ದೇವತೆ ಇದ್ದಾಳು, ನಿನ್ನಂಥವನ ಕಾವಲು ನನ್ಗ್ಯಾಕೋ ಬೇಕು?
ಏನು ಬೇಕೆಂದು ಕೇಳಿದ್ರೆ ಹೇಗೆ ಚಿನ್ನ? ಹರೆಯದ ಮಬ್ಬಿನಲ್ಲಿ ತುಂಬಿ ತುಳುಕಾಡುತ್ತಿರುವ ಈ ನಿನ್ನ ಮೈಮಾಟವನ್ನು ಬಿಗಿದಪ್ಪಿ ಮುದ್ದಾದ ಗಲ್ಲಕ್ಕೊಂದು ಮುತ್ತನ್ನಿಟ್ಟು ನಿನ್ನ ದೇಹದೊಂದಿಗೆ ಬೆರೆತು ಸುಖ ಪಡ್ಬೇಕಂತ ಈ ಬಂದಿದ್ದಾನೆ ಈ ನಿನ್ನ ಸೋದರ ಮಾವ. ಅಂತದ್ರಲ್ಲಿ ಏಕೆ ಏನು ಅಂತ ಕೇಳಿದ್ರೆ ಹೇಗೆ ಚಿನ್ನ?
ನೋಡು ಮಾವ, ಸೋದರ ಮಾವ ಅಂತ ತಿಳಿದುಕೊಂಡು ಇಲ್ಲಿವರೆಗೂ ಸುಮ್ಮನಿದ್ದೇನೆ. ಇಲ್ಲವಾದ್ರೆ
ಏನು ಮಾಡಿ ಏನು ಪಿನ್ನಾಲಿಗಿತ್ತಿ
ಒಲಿದರ ನಾರಿ ಮುನಿದರ ಮಾರಿ, ಈ ಮಾರಿಯ ಸಿಟ್ಟಿನ ಶಾಂತಿ ದಾಟುವ ಮೊದಲೇ ಹೊರಟೋಗಿಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ನಿಖಿತ, ಗಜ ಸರ್ಪವಾಗಿ ನಿನ್ನ ತುಟಿ ಕಚ್ಚಲೆಂದೇ ಬಂದಿರುವೆ. ಈ ಯಾವ ವಿಟ ಪುರುಷನೊಂದಿಗೂ ಮುಟ್ಟಿಸಿಕೊಳ್ಳದ ಈ ನಿನ್ನ ಕಾಯ ನೋಡಿ ನನ್ನ ದೇಹದಲ್ಲಿ ಮಾಯೆ ಎಂಬ ಮಮಕಾರ ಮೂಡಿ ಕಾಮ ಎಂಬ ಅಗ್ನಿ ತುಂಬಿಕೊಂಡು ನಿಂತಿದೆ ನನ್ನೊಡಲಿನಲ್ಲಿ. ಸೇರು ಬಾ ನಿಖಿತಾ, ಸೇರು ಬಾ.
ಹೋ, ಕೈ ಬಿಡೋ ಪಾಪಿ, ನಿನ್ನ ಕಾಮದ ಮಬ್ಬು ಹೆಚ್ಚಾಗಿದ್ರೆ ನಿನ್ನಂಥವಳಿಗಾಗಿ ಸೂಳೆಯರು ಇದ್ದಾರೆ, ಅವರಲ್ಲಿಗೆ ಹೋಗು ನಿನ್ನ ಕಾಮ ಕ್ರೀಡೆಯನ್ನು ತೀರಿಸಿಕೊಳ್ಳಲು.
ಸೂಳೆ ಸೂಳೆ ಎಂದು ಯಾರು ಕರೆದರು ನಿಖಿತಾ? ನೀನು ನಿಜವಾಗಲೂ ಗರತಿಯೇ. ನಿನ್ನಂತ ಗರತಿಯರು ಸಾಹಸ ವರ್ಣಿಸಲು ಒಂದು ಎರಡು. ಮದುವೆಗೆ ಮುಂಚೆ ಹತ್ತಾರು ಜನರಿಗೆ ಸೆರಗಾಸಿ ಮತ್ತೊಬ್ಬನ ಜೊತೆ ಮದುವೆಯಾದ ಗರತಿಯರಷ್ಟಿಲ್ಲ ಇದೇ ನಿನ್ನ ಆಳು ಸಮಾಜದಲ್ಲಿ. ಗಂಡನೆದುರು ಸತೀ ಸಾವಿತ್ರಿ ಅಂತ ನಟಿಸಿ ಗಂಡ ನಿದ್ದೆ ಮಾಡುವಾಗ ಸಪ್ಪಳ ಮಾಡದೆ ಗಪ್ಪನೆ ಎದ್ದು ಹೋಗಿ ಮಿಂಡನೊಡಗಿನ ಕೂಡಿ ಕಾಮದಾಹ ತೀರಿಸಿಕೊಂಡು ಬರೋ ರಂಡ್ಯರಷ್ಟಿಲ್ಲ ಇದೆ ನಿನ್ನ ಆಳು ಸಮಾಜದಲ್ಲಿ. ದೇವಸ್ಥಾನಕ್ಕೆಂದು ನೆಪ ಹೇಳಿ ಹಳೆಯ ಗೆಳೆಯನ ಮನೆಗೆ ಹೋಗಿ ಕಾಮದಾಹ ತೀರಿಸಿಕೊಂಡು ಬರೋ ಕನ್ಯಾಮಣಿಗಳಷ್ಟಿಲ್ಲ ಇದೆ ನಿನ್ನ ಆಳು ಸಮಾಜದಲ್ಲಿ. ಕಲಿಯಲೆಂದು ಕಾಲೇಜಿಗೆ ಕಳಿಸಿದರೆ ಕಂಡ ಕಂಡವನೊಂದಿಗೆ ಕೆನ್ನೆಯ ಕಚ್ಚಿಸಿಕೊಂಡು ಬರೋ ತಾರಾಮಣಿಗಳೆಷ್ಟಿಲ್ಲ ನಿನ್ನ ಸಮಾಜದಲ್ಲಿ. ಏಳು ನಿಖಿತಾ, ಏಳು.
ಇರ್ತಾರೆ, ಎಲ್ಲರೂ ಅವರೇ ಇರುತ್ತಾರೆ ಅನ್ನೋದು ನಿನ್ನ ಭ್ರಮೆ. ಆದ್ರೆ ಎಲ್ಲರೂ ಅವರೇ ಇರುವುದಿಲ್ಲ. ಭಾರತೀಯ ನಾರಿಯ ಭಾರತೀಯ ನಾರಿಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೀಯಲ್ಲ, ಹಾಗಾದ್ರೆ ನೀ ಮನುಷ್ಯನಲ್ಲವೋ ರಾಕ್ಷಸ. ನೋಡು, ನನ್ ಪಾಡಿಗೆ ನನ್ನ ಬಿಟ್ಬಿಡು.
ಬಿಡ್ತೀನಿ ನಿಖಿತಾ, ಬಿಡ್ತೀನಿ. ನೀನಾಗಿಯೇ ನೀನು ನನ್ನ ತುತ್ತ ತುದಿಗೇರಿದ ಕಾಮದಾಹವನ್ನು ಈಗಿಂದ ಇಳಿಸು. ಈಗಲೇ ಬಿಟ್ಟು ಕಳಿಸ್ತೀನಿ ನಿಖಿತಾ. ಬಾ ನಿಖಿತಾ, ಬಾ.
ಮಾತಿನಿಂದ ಬರೆಯೋ ಮನುಷ್ಯ ನೀನಲ್ಲ ಅಂತ ಕಾಣುತ್ತೆ. ನಿನ್ನಂಥವರಿಗೆ ಮೆಟ್ಟಿನಿಂದ ಹೊಡೆದಾಗ್ಲೇ ಬುದ್ಧಿ ಬರೋದು.
ಲೇ ನಿಖಿತಾ, ಸುತ್ತು ನಲವತ್ತೊಳಗೆ ದೊಡ್ಡ ಸ್ಥಿತಿ ನನ್ನ ಕಾಲೋನಿಯಲ್ಲಿ ನಡೆಯುತ್ತಿರುವಾಗ ನನಗೆ ನೀನ್ಯಾವ ಲೆಕ್ಕಲೆ? ನಿನ್ನಂತದೆಷ್ಟೋ ಸಾವಿರಾರು ಸುಂದರಿಯರು ನನ್ನೊಂದಿಗೆ ಸರಸ ಆಡಲು ಆಸೆ ಪಡುತ್ತಿರುವಾಗ ಅವ್ರನ್ನೆಲ್ಲ ತಿರಸ್ಕರಿಸಿ ನಿನ್ನ ಆಸೆ ಪಟ್ಟು ನಿಂತ ನನಗೆ ಬೆಟ್ಟದಂತ ಮಾತುಗಳು ನೋಡುವೆ. ನ್ಯಾಯ ಅವಿನಯದಿಂದ ಕೇಳಿದರೆ ಗಟ್ಟಿಯಾಗಿ ಹೇಳುವೆಯಾ ಮೆಟ್ಟಿನಿಂದ ಹೊಡೆಯುತ್ತೀನಿ ಎಂದು. ಲೇ ನಿಖಿತಾ, ಈ ಕ್ಷಣದಲ್ಲಿ ನಿನ್ನ ಶೀಲ ಸುಟ್ಟು ಹಾಕಿಯೇ ತಿರ್ತೇನೆ. ಬಾರ್ಲೇ ಬಾ.
ಬಿಡಲೆ ಹುಡುಗಿನ.
ನನ್ನ ಈ ಗರಕಾರಕ್ಕೆ ಅಡ್ಡಿ ಬಂದು ನೀನಾಲೇ
ನಿಮ್ಮಂತ ಕಾಮುಕರ ಎದೆ ಗುಂಡಿಗೆಯನ್ನು ಹೊಡೆದು ಅದರ ಬಿಸಿ ರಕ್ತವನ್ನು ಕುಡಿಯಲು ಬಂದಿರುವ ಗಂಡುಗಲಿ ಗುಡ್ಡದ ಹುಲಿ.
ಗುಡ್ಡದ ಹುಲಿ. ನಿನ್ನಂಥದ್ದೆಷ್ಟೋ ಗುಡ್ಡದ ಹುಲಿಗಳನ್ನ ಈ ಭಗವಾನ್ ಬಂಗ್ಲೆಯಲ್ಲಿ ಸಜೀವ ದಾನ ಆಗಿರುವಾಗ ನಿನ್ನ ಆಟ ತರವಲ್ಲ ಮಗನೇ, ಸುಮ್ಮನೆ ಹೊರಟು ಹೋಗು.
ನಿನ್ನಂತ ಹೇಡಿಗೆ ಹೆದರಿ ಭಾರತ ಮಾತೆಯ ಸುಪುತ್ರೆಯನ್ನು ನಿನ್ನಂತ ಕಾಮುಕನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಷಂಡನಲ್ಲ. ನಿಮ್ಮಂತವರು ನಿಮ್ಮಂತವರು ಯಾವ ಹೆಣ್ಣಿನ ಮೇಲಾದರೂ ಇಂಥ ಕೃತ್ಯ ಮಾಡಿದ್ದು ಕಣ್ಣಾರೆ ಕಂಡ್ರೆ ಅವರನ್ನು ಮಣ್ಣಲ್ಲೇ ತುಳಿದು ಹೋಗುವನು ಇಂದ್ರ.
ಇಂದ್ರ ಸ್ವಲ್ಪ ನಿಂದ್ರ, ಅದು ಅಸಾಧ್ಯ. ತ್ರೇತಾಯುಗದಲ್ಲೇ ರಾಮ ಲಕ್ಷ್ಮಣರು ರಾವಣದೊಂದಿಗೆ ಹೀಗೆ ಹೋರಾಡಿ ಕಳೆದುಕೊಂಡರು ಆ ಸೀತಾಮಾತೆಯನ್ನು.
ಮೋಸದಿಂದ ಸೀತಾಮಾತೆಯನ್ನು ಅಪಹರಿಸಿದ ಆ ರಾವಣನ ಹತ್ತು ತಲೆ ಕತ್ತರಿಸದೆ ಬಿಡಲಿಲ್ಲ ರಾಮ ಲಕ್ಷ್ಮಣರು. ಅವರಂತೆ ನೀನೇನಾದರೂ ಇವಳನ್ನು ಹೊತ್ತುಕೊಂಡು ಹೋಗಲೆಂದು ನಿರ್ಧರಿಸಿದರೆ ಹೇಳು, ಸಡ್ಡು ಹೊಡೆದು ನಾನೊಂದು ಲಕ್ಷ್ಮಣ ಗೆರೆ ಎಳೆಯುತ್ತೇನೆ. ಲೇ, ನೀನು ಒಂದೇ ರಕ್ತಕ್ಕೆ ಹುಟ್ಟಿದವನಾಗಿದ್ರೆ ಈ ಗೆರೆ ದಾಟಿ ಇವಳನ್ನು ಹೊತ್ತುಕೊಂಡು ಹೋಗೋ ನೋಡೋಣ.
ಲೇ ಇಂದ್ರ, ಈ ಕಲಿಯುಗದ ಕುಬೇರನ ಮಾಯದ ಬಲೆ ನಿನ್ನಂತವನಿಗೇನು ಗೊತ್ತು? ಲೇ ಹುಚ್ಚ, ನಾನೇ ಕೆಚ್ಚದ ವೀರನೆಂದು ಇವತ್ತು ಇವಳನ್ನು ಬಚಾವ್ ಮಾಡಿರ್ಬೋದು. ಆದರೆ ಮುಂದೊಂದಿನ ಇವಳ ತುಟಿ ಕಚ್ಚಿ ತಿನ್ನದೆ ಬಿಡಲಾರೆ ಮಗನೇ. ಚೆನ್ನಾಗಿ ನೆನಪಲ್ಲಿ ಇಟ್ಟುಕೋ. ಬರುತ್ತೇನೆ, ಹೋಗಕ್ ಮುಂಚೆ ಒಂದು ಮಾತನ್ನು ಹೇಳ್ತೇನೆ, ಚೆನ್ನಾಗಿ ನೆನಪಿಟ್ಕೋ. ಈ ನಾಟಕ ಕೊನೆಯ ಅಧ್ಯಾಯ ಬರೋದ್ರೊಳಗಾಗಿ ನಿಮ್ಮಿಬ್ಬರ ಅಧ್ಯಾಯವನ್ನೇ ಮುಗಿಸಿಯೇ ತಿರುತ್ತೇನೆ.
ಹೋಗಲೇ ಹುಚ್ಚ ಹೋಗು. ನಿನ್ನಂತ ಸಣಕಲ್ ಡೈಲಾಗ್ ಒಡೆಯರಾದ ನಾನು ಎಷ್ಟೋ ಮಂದಿ ನೋಡಿಲ್ಲ. ನಿಖಿತಾ, ಇದೇನು ನಿನ್ನ ಸ್ಥಿತಿ?
ಇಂದ್ರ, ದೇವರ ದರ್ಶನಕ್ಕಾಗಿ ಅಂತ ಬಂದಿದ್ದೆ, ಆದ್ರೆ ಈ ಕಾಮುಕ ನನ್ನ ಮಾವನ ದರ್ಶನವಾಯ್ತು. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದ್ರಿ. ನೀವೇ ನನ್ನ ಪಾಲಿನ ದೇವರು.
ನಿಖಿತಾ, ಅಂತ ದೊಡ್ಡ ಸ್ಥಾನಕ್ಕೆ ಹೋಲಿಸಬೇಡ ನಿಖಿತಾ. ಒಬ್ಬ ಗಂಡಸಾಗಿ ಮಾಡುವ ಕರ್ತವ್ಯವನ್ನು ಮಾಡಿದ್ದೇನೆ. ಹಾ ನಿಖಿತಾ, ನಾ ಇನ್ನು ಬರುತ್ತೇನೆ ನಿಖಿತಾ.
ನಿಲ್ಲು ಇಂದ್ರ, ನೋಡಿ ನನ್ನನ್ನು ಮಾತನಾಡಿಸ್ಕೊಡ್ತೀರಾ?
ನಿಖಿತಾ, ಒಂದಕ್ಕೆ ಸಾವಿರ ಕೇಳು, ನಡೆಸಿಕೊಡುತ್ತೇನೆ.
ನೋಡಿ, ನನಗಾಗಿ ನನ್ನವರು ಹಣ, ಆಸ್ತಿ, ಅಂತಸ್ತು ಎಲ್ಲವನ್ನು ಬಿಟ್ಟು ಹೋಗಾದ್ರೆ, ಆದ್ರೆ ನೆಮ್ಮದಿ ಮಾತ್ರ ಬಿಟ್ಟು ಹೋಗಿಲ್ಲ. ಹಾಗಿರುವಾಗ ನಿಮ್ಮ ಶೌರ್ಯ ನೋಡಿ ನಾನು ಮೆಚ್ಚಿದ್ದೇನೆ.
ನಿಖಿತಾ, ನಿಖಿತಾ,
ನೋಡಿ, ದಯವಿಟ್ಟು ಪೇಚಾಡಿದಿರಿ. ನೀವೇ ನನ್ನ ಸತಿಯಾಗಿಸ್ಕೊಂಡ್ರೆ
ನಿಖಿತಾ, ಅದೆಂತ ಮಾತು ನಿನ್ನದು? ಮಣ್ಣಿನ ಮಡಕೆಯಲ್ಲಿ ಊಟ ಮಾಡುತ್ತಿರುವ ಕಡು ಬಡವನಿಗೂ ಚಿನ್ನದ ತಾಟಿನಲ್ಲಿ ಕೈ ತೊಳೆಯುತ್ತಿರುವ ಶ್ರೀಮಂತ ಕುಮಾರಿಗೂ ಎಲ್ಲಿಯೇ ಹೊಂದಾಣಿಕೆ? ಏನೇ ಆದರೂ ನಾವು ಬಡವರು, ನೀವು ಕುಬೇರರು.
ಮಣ್ಣಿನ ತಾಟಿನನ್ನಾಗ್ಲಿ ಚಿನ್ನದ ತಾಟವಾಗ್ಲಿ, ಆದ್ರೆ ತಿನ್ನೋದು ಅನ್ನ ತಾನೆ. ಬಡವನಾಗ್ಲಿ ಶ್ರೀಮಂತನಾಗ್ಲಿ, ಆದ್ರೆ ಗಂಡಸು ಗಂಡಸು ತಾನೆ.
ನಿಖಿತಾ, ಈ ಮಾತು ನಿನ್ನ ಮನದಾಳದಿಂದ ಬಂದಿದೆ ಎಂದು ನಾನು ನಂಬಲಿಲ್ಲ ನಿಖಿತಾ.
ನೋಡಿ, ದಯವಿಟ್ಟು ದೇವರ ಆಣೆಗೆ ಈ ಮಾತು ಸತ್ಯ.
ಆಗಲಿ, ಶ್ರೀ ಶರಣು ಬಸವೇಶ್ವರ ಇಚ್ಛೆಯಂತೆ ಆಗಲಿ. ಹಾ ನಿಖಿತಾ, ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಆಡಬಾರದೆ ನನ್ನ ಗಾನ ಕೋಗಿಲೆ?
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು, ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು, ಕಾಯವಾಚ ಮಾನಸ ಆರಾಧಿಸು, ಕಾಯವಾಚ ಮಾನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದವು ಆಕಾಶವು ಬೆಳಗಬಲ್ಲವು ಚಂದ್ರನಿಲ್ಲದೆ. ಯಾರ ನೆಗೆಗೆ ಕಂಡರು ನಿನ್ನ ನೆಗೆಗೆ ಬಂತ. ನನ್ನ ನಿನ್ನ ಬಿಂಬವೇ ನನ್ನ ಮರಣವೇ ನಿನ್ನದೇ ಮಾಯೆ, ಏನಿದು ಮಾಯೆ, ಏನಿದು ಮಾಯೆ.